ಎಷ್ಟೋ ಜನ ಈಗ ನಾನು ಮುಂಚೆ ತುಂಬ ದಪ್ಪ ಇದ್ದೆ, ಹೀಯಾಳ್ಸೋರು, ಅದಕ್ಕೆ ಸಣ್ಣ ಆದೆ.
ಓಕೆ. ಹೌದು. ಹ್ಞೂ.
ಪ್ಲಸ್
ಎಷ್ಟು ತೂಕ ಇದ್ರಿ ನೀವು?
ನಾನು ನೂರಿಪ್ಪತ್ತೆಂಟಿದ್ದೆ ಸರ್.
ಅಬ್ಬಾ! ಆಮೇಲೆ?
ಆಮೇಲೆ ಎಸ್, ಸೀರಿಯಲ್ಗೋಸ್ಕರ ತೊಂಬತ್ತಕ್ಕೆ ಬಂದೆ.
ಸೀರಿಯಲ್‌ಗೋಸ್ಕರ ನೀವು ತ ಸಣ್ಣ ಆಗಿದ್ದು. ಹ್ಞೂ. ಹ್ಞೂ. ಈಗ ಏಳು ಸಾವಿರ ಎಲ್ಲ ನೋಡಿ ಏನಂತಾರೆ?
ಇಲ್ಲ, ನಮಗಂಥವ್ರು ಬೇಕು ಸರ್.
ಅಲ್ವಾ?
ನಾವು ನಮಗೆ ಪುಷ್ ಮಾಡೋದೇ ಅವರು. ಈಗ ಅವರು ಒಳ್ಳೆಯವರೇ ಆಗಿರ್ತಾರೆ, ನಮ್ಮ ಬೆಸ್ಟ್ ಫ್ರೆಂಡ್ಸೇ ಆಗಿರ್ತಾರೆ, ಬಟ್ ಹೀಯಾಳ್ಸಿರ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ನಾವು ಅದನ್ನು ನೆಗೆಟಿವ್ ಆಗಿ ತೊಗೊಂಡು ಅವ್ರ ಮೇಲೆ ಜ ಜಿದ್ ಸಾಧಿಸೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಕರೆಕ್ಟ್. ಅದು ಚಾಲೆಂಜಿಂಗ್ ತೊಗೋಬೇಕು.
ನಾನು ಹೇಳ್ತಿರೋದು ನಿಜ ಅಲ್ವಾ?
ಹಾಂ.
ದಪ್ಪ ಇದೆಯಾ ದಪ್ಪ ಅಂದ್ರೆ ರೇಗಿಸ್ತಾನೆ, ಇನ್ನೇನು ಸಣ್ಣ ಇದ್ದರೆ ದಪ್ಪ ಅಂದ್ರೆ ರೇಗಿಸ್ತಾನೆ.
ಕರೆಕ್ಟ್.
ಲಾಜಿಕ್ ಮಾತಾಡ್ತಾ ಇದ್ದಾನೆ ಅವನು.
ಹೌದು.
ಸೊ ಅದನ್ನು ಹರ್ಟ್ ಮಾಡ್ಕೊಳ್ಳದೆ ಪಾಸಿಟಿವ್ ಆಗಿ ತೊಗೊಂಡ್ಬಿಟ್ರೆ ನಮಗೆ ಒಳ್ಳೇದು.
ಹ್ಞೂ.
ನೆಕ್ಸ್ಟ್ ಹೋಗಿ thanks ಹೇಳ್ಬೋದು ಅವ್ರಿಗೆ, ನೀವು ಅವತ್ತು ಹೇಳ್ದೆ ಗುರು ಇವಾಗ ಸಣ್ಣಾಗಿದ್ದೀನಿ ಅಂತ.
ಹ್ಞೂ, ಹ್ಞೂ, ಹ್ಞೂ. ಹ್ಞೂ, ಹ್ಞೂ, ಹ್ಞೂ. ಅದು ನೀವು ಅವಮಾನ ಅಂತ ತೊಗೊಳ್ಲಿಲ್ಲ.
ತಗೊಳ್ಳಲ್ಲ ಸರ್ ನಾನು, ಯಾವುದೂ ಅವಮಾನ ಅಂತ ತಗೊಳ್ಳಲ್ಲ.
ಹ್ಞೂ, ಹ್ಞೂ. ಹ್ಞೂ.
ಅಂದರೆ ಅದೊಂದು ಸ್ವಲ್ಪ ತೀರಾ ಒಳ್ಳೆಯವರಾದರೂ ಕಷ್ಟ ಅಂತಲ್ಲ.
<laughs> ಸಸ್ವಲ್ಪ ಇರಬೇಕು.
ಹೌದು, ಅದು ಈಗೀಗ ಒಂದು ಸ್ವಲ್ಪ ಮಾತಾಡೋಕ್ಕೆ ಕಲ್ತಿದ್ದೀನಿ. ಆ್ಯಂಡ್ ಎಲ್ಲ ಕಡೆ ಒಳ್ಳೆಯವನಾಗಿರಲ್ಲ, ಬಟ್ ನನ್ನ ಗುಣನೇ ಅಂಥದ್ದು.
ಹ್ಞೂ, ಹ್ಞೂ. ಹ್ಞೂ, ಹ್ಞೂ, ಹ್ಞೂ.
ಅದು ಅವಮಾನ ಅಂತ ಅದು ಆ ಥಾಟು ಬರಲ್ಲ ನನಗೆ.
ಹ್ಞೂ, ಹ್ಞೂ.
ಏನೋ ಹೇಳ್ತಾ ಇದ್ದಾರೆ, ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆಯಾ ಕೇಳ್ತೀನಿ, ಇಲ್ಲಾಂದರೆ ಇಲ್ಲಿ ಕೇಳಿ ಹೇಳ್ಬಿಟ್ಬಿಡ್ತೀನಿ.